ನನಗೆ ಒಬ್ಬ ಲಗ್ನಕ್ಕೆ ಅಂದ ಬ್ಯಾಡ ಓದ್ತಿಕೊಂಡಂದ್ರೆ ಬಾ ಕಂಡಬಿಡಿ ಒತ್ತಾಯ ಮಾಡಿ ಕರ್ದ, ನೀವು ಬರ್ಬೇಕ್ರಿ ಅಪ್ಪ, ನೀವು ಬಂದು ಅಕ್ಕಿ ಕಾಳು ಹಾಕ್ಲಾರ್ದು ಹೆಂಗ್ರಿ ಅಪ್ಪ, ನೀವು ಬರ್ಬೇಕ್ರಿ ಅಪ್ಪ ಅಂದ. ಬ್ಯಾಡ ಹೋಗಿ ಮದುವೆ ಆದ ಕೂಡಲೇ ಮ ಎರಡು ದಂಪತಿಗಳಿಗೆ ಮಠಕ್ಕೆ ತೊಗೊಂಬ, ಇಲ್ಲೇ ಆಶೀರ್ವಾದ ಮಾಡ್ತೀನಿ ಅಂತ ನಾ. ಹಂಗೆ ಹೆಂಗೆ ಹಾಕದ್ರಿ ಅಪ್ಪ ಅವ್ರೆ, ಅಲ್ಲಿ ಬಂದು ಮಾಡೋದೇ ಬೇರೆ ಇಲ್ಲೇ ಬೇರೆ. ಮತ್ತು ಅಲ್ಲಿ ಬಂದೇನು ಕಾಲಿಲಿ ಹಾಕ್ತೀನಿ ನಾನು ಅಕ್ಕಿ ಕಾಳು ಏನ್ರಿ, ಇಲ್ಲೇ ಮಠಕ್ಕೆ ಕರ್ಕೊಂಡು ಬಾರೋ ಸ್ಯಾಲಿಗೆ ಹೊಚ್ಚಂದ ಅಕ್ಷತಿ ಹಾಕ್ತೀನಿ ಅಂತ ನಾ ಅಂದ್ರೆ, ಇಲ್ಲಪ್ಪ ನೀ ಬರೇಬೇಕಂತ ತಿಳ್ಕೊಂಡು ಒತ್ತಾಯ ಮಾಡಿ ಕರ್ಕೊಂಡು ಹೋದು. ಹೋದ ಕೂಡಲೇ ನೋಡ್ಬೇಕು, ಅವ್ರ ಮದುಮಕ್ಕಳಿಗೆ ಸಿಂಹಾಸನ ಮ್ಯಾಗ ಕುಂದ್ರಿಸಿರ್ತಾರ, ನಮಗಿದ್ರ ಒಂದು ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕುಂದ್ರಿಸಿರ್ತಾರ. ಯಾಕ್ರಿ ಕುಂದ್ರಿಸಿರ್ತಾರಿಲ್ಲ, ಕುಂದ್ರಿಸಿರ್ತಾರ. ನಮಗೂ ದೊಡ್ಡ ಡಿಮಾಂಡ್ನಾಗ ಕರ್ದನ ತಗೊಂಡು ನಾವು ಹೋಗಿರ್ತೀವಿ. ಹೋದ ಕೂಡಲೇ ಒಂದು ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕುಂದ್ರಿಸಿರ್ತಾರ. ಈ ಅಕ್ಕಿ ಕಾಳ ಎಲ್ಲ ಪ ಸ್ವಾಮಿಗಳಿಂದ ಎಲ್ಲ ಮಂತ್ರ ತಂತ್ರ ಎಲ್ಲ ಅಂದು ಏನ್ರಿ ಅಕ್ಕಿ ಕಾಳು ಬಿದ್ದು ಕೂಡ ಅಲ್ಲೊಂದು ನಾಟಕ ನಡೀತದ, ನೀವು ನೋಡಿರ್ಬೇಕು, ನೀವು ಎಲ್ಲ ಕಡೆ ಹೋಗಿರ್ತೀರಿ ಏನ್ರಿ. ಅಕ್ಕಿ ಕಾಳು ಬಿದ್ದು ಕೂಡ ಹುಡುಗಿ ಹುಡುಗಿ ಕಡೆಯವ್ರ ಒಂದು ಎಂಟತ್ತು ಹುಡುಗಿಯರು ಓಡಿ ಬರ್ತಾವ ಮ್ಯಾಲ ನೋಡ್ರಿ. ಇಲ್ಲ ಸುಮ್ಮನೆ ಅದೇ ಅಕ್ಕಿ ಕಾಳು ಬಿದ್ದಿರ್ತಾವ, ಆಕೆ ಪಾರ್ಲರ್ದಿಂದ ಬಂದಿರ್ತಾಳ ಸ್ಟೇಜಿಗೆ ಏನ್ರಿ. ಬ್ಯೂಟಿ ಬ್ಯೂಟಿ ಏನಂತಾರ ಅದಕ್ಕೆ, ಬ್ಯೂಟಿ ಪಾರ್ಲರ್ದಿಂದ ಬಂದಿರ್ತಾಳ ಬಂದಿರ್ತಾಳ ಸುಮ್ ಕುಂದ್ರ ಅಕ್ಕಿ ಕಾಳು ಬಿದ್ದು ಕೂಡ ಒಂದು ಎಂಟತ್ತು ಹುಡುಗಿಯರ ಮ್ಯಾಲ ಬರ್ತಾವ. ಅವು ಇವು ತುಳಿತಾವ ಬಾ ತಗೊಂಡಿಸಿ ನಾವು ಜರ ಕುರ್ಚಿ ಹಿಂದಕ್ಕೆ ಹಾಕೋತವು. ನಾವು ಹೆಂಗೆ ಹೆಂಗೆ ಸರಿತೀವಿ ಹಂಗೆ ಹಂಗೆ ಹುಡುಗಿಯರ ಮೈ ಮ್ಯಾಗೆ ಸುಮ್ಮನೆ ಬರೋದು, ಹಿಂಗೆ ಮಾಡೋದು ಹಿಂಗೆ ಮಾ ಅಲ್ಲಿ ಏನು ತಾಕೆನ ನಟ್ಟು ಕಟ್ಲಕ್ಕೆ ಹೋಗಿರ್ತಾಳ ಏನ್ರಿ. ಅದೇ ಪಾರ್ಲರ್ದಿಂದ ಬಂದು ಸ್ಟೇಜಿನ ಮ್ಯಾಗ ಕುಂತಿರ್ತಾಳ ಕುಂತಿರ್ತಾಳ ಸುಮ್ಮನೆ ಎಂಥದ್ದು ಹುಡುಗಿಯರು ಬರೋದು, ಅದು ಗುಂಗಟ್ಟು ಹಿಂಗೆ ಮಾಡೋದು, ಸೀರೆ ಹಿಂಗೆ ಮಾಡೋದು, ಇದು ತಂದು ಇಲ್ಲಿ ಹಚ್ಚೋದು, ಇದು ತಂದು ಇಲ್ಲಿ. ಅವು ಅವಕ್ರ ಗುಂಗಿನಾಗ ಅವು ಇರ್ತಾವ. ನಾವಿದ್ರಂದ್ರೆ ನಮ್ಗೆ ಈಗ ಶಾಲ್ ವಸ್ತಾರ ಆಗ ಶಾಲ್ ವಸ್ತಾರ ನಾವು ಏನ್ರಿ, ಈ ಕಾಣಿಕೆ ಕೊಡ್ತಾನ ಆ ಕಾಣಿಕೆ ಕೊಡ್ತಾನ, ನಮ್ಮ ಚಿಂತೆ ನಮಗ, ಅವಕ್ರ ಚಿಂತೆ ಅವಕ್ಕ. ಹೇಳ್ತೀನಿ ಇವು ತುಳಿಲ ಪೂರ್ವಗಳು ತುಳಿತಾವಲ್ಲ ತಿಳ್ಕೊಂಡಂದು ಹಿಂದಕ್ಕೆ ಸರ್ಕೋತ ಹಿಂದಕ್ಕೆ ಸರ್ಕೋತ ಅದೇ ಇದ್ರಂಗೆ ಅದಕ್ಕೇನು ಹಿಂದೆ ಗ್ವಾಡಿ ಬೇಡ ಪಾಡಿ ಬೇಡ, ಸುಮ್ಮೊಂದು ಬ್ಯಾನರ್ ಕಟ್ಟ್ಯಾವ ಏನ್ರಿ. ಹಿಂದೊಂದು ಬ್ಯಾನರ್ ಕಟ್ಟ್ಯಾವ, ಎತ್ತರ ಸ್ಟೇಜ್ ಹೊಡೆದವ, ಇದು ಹೆಂಗೆ ಸ್ಟೇಜ್ ಹೊಡೆದಿರಲ್ಲ ಹಿಂಗೆ ಸ್ಟೇಜ, ಹಿಂದೊಂದು ಅರಿವಿ ಕಟ್ಟ್ಯಾವ, ಅದು ಬ್ಯಾನರ್ ಕಟ್ಟ್ಯಾವ. ನಾ ಅದು ತುಳಿತಾವ ಬಾ ಹತ್ಕೊಂಡು ಹಿಂದಕ್ಕೆ ಸರ್ಕೋ ಸರ್ಕೋತ ಹೋಗೋದ್ರಾಗ ನನ್ನ ಕುರ್ಚಿ ಕಾಲು ಸ್ಟೇಜಿನ ಕೆಳಗೆ. ಹೇಳ್ತೀನಿ ಅಂತ ಸ್ಟೇಜಿನ ಅರಿವಿ ಹತ್ತಿ ಸಣ್ಣಗೆ ಕೆಳಗೆ ಇಳ್ದೆ, ಒಳಗೆ ಬಿದ್ದೆ ತಲೆ ತಿಳಕ್ ಮಾಡಿ, ನನ್ನ ರುಮಾಲ್ ಒತ್ತಾಟಿ ನನ್ನ ಚಸ್ಮಾ ಒತ್ತಾಟಿ. ಹೇಳ್ತೀನಿ ನಾನು ನಿಮಗೆ, ಬಿದ್ದು ಆ ಕಡೆ ಈ ಕಡೆ ನೋಡಿದೆ ಸ್ಟೇಜಿನ ಕೆಳಗೆ ಯಾರೂ ಕಾಣಲಿಲ್ಲ. ಇದೇ ಪುಣ್ಯ ಎತ್ಕೊಂಡು ರುಮಾಲ್ ಹಿಂಗೆ ಬಗಲಾಗ ಹಿಡ್ಕೊಂಡು ಸಣ್ಣಗೆ ಸ್ಟೇಜಿನ ಕೆಳಗಿಂದ ಹೈದು ಹೊರಗೆ ಬಂದೆ. ಹೊರಗೆ ಬಂದು ನನ್ನ ಕಾರ್ ತೊಗೊಂಡು ನಾ ಬಂದೆ. ನಾ ಊರು ಸಮೀಪ ಇದ್ದೀನಿ, ಅವ ಫೋನ್ ಹಚ್ಚ ನಾ ಹುಡುಗಿ ಅಪ್ಪ, ಯಪ್ಪ ಎಲ್ಲಿದೆಪ್ಪ ನೀನು ಸ್ಟೇಜಿನ ಮ್ಯಾಗೆ ಕಾಣಲಿಲ್ಲಲ್ಲಪ್ಪ ಅಂದ. ನಿನಗೆ ಇಲ್ಲೇನು ಹೇಳಲ್ಲ ಮಗನ, ನೀ ಬಾ ಮಠಕ್ಕೆ ಬಾ ನೀ, ಯಾಕಂದ್ರೆ ಇಲ್ಲಿ ಫೋನ್ನಾಗ ಹೇಳೋದು ನೀನು ಚಂದ ಅನ್ಸಂಗಿಲ್ಲ, ಬಾ ನೀ ಮಠಕ್ಕೆ ಬಾ. ಏನು ಮಾಡ್ತೀರಿ? ಆ ಇಲ್ರಿ, ಭಾಳ ಮಜಾ ಇರ್ತಾವ ನಮ್ಮ ಸ್ವಾಮಿಗಳ್ದಂದ್ರೆ. ನೀವು ಭಾಳ ಹೈರಾಣ ಏನ್ರಿ. ಐದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕೊಂಡು ಹೋಗಿರ್ತೀವಿ, ಕೊಡೋದು ಐದುನೂರು ರೂಪಾಯಿ ಕೊಡ್ತಾವ. ಬರೋ ತನ ಅದು ಲಗ್ನ ಒಂದು ಕಡೆಗೆ ಊರಿಗೆ ಮುಟ್ಟುತನ ಬೈಕೋತ್ ಬರ್ದೇವು ನಾವು. ಸುಮ್ಮನೆ ವಾದೆವು ಮತ್ತು ನಾಲ್ಕೂವರೆ ಸಾವಿರ ರೂಪಾಯಿ ನಮ್ಮ ಮಠಕ್ಕೆ ಸಾಲ ಏನ್ರಿ. ಐದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕೊಂಡು ಹೋಗಿರ್ತೀವಿ, ಭಕ್ತ ರೂಪಾಯಿ ಬಿಡ್ಲಾಕ ಬರಲ್ಲ ತಗೊಂಡು ನಾವು ಕೊಡೋದು ಏಟು. ಏ ದಕ್ಷಿಣ ಕೊಡು ಗುರುಗಳಿಗೆ, ದಕ್ಷಿಣ ಕೊಡು ಅಂದ ಕೂಡಲೇ ಅದು ಲಗ್ನ ಮಾಡ್ಕೊಡೋದು ಅದ್ರ ಬಲ್ಲಿ ರೊಕ್ಕರಿ ಇರ್ತಾವ್ರೆ ಅಂದ ಕೂಡಲೇ ಅದ್ರ ಬಲ್ಲಿ ದೋನ್ ತೀರ್ಸಿ ರೂಪಾಯಿ ಇದ್ದಿದ್ದೆ ಅದು ಕೊಟ್ಟು ನಮಸ್ಕಾರ ಮಾಡ್ತಂದ್ರೆ ರೈಟ್ ನಡಿ. ನಮ್ಮ ಪರಿಸ್ಥಿತಿ ಹೆಂಗ ಹೇಳ್ರಿ. ಒಮ್ಮೆ ಭಾಳ ಹೈರಾಣ ಹಾಕೋ ಹಿಂಗೆ ಒತ್ತಾಯ ಮಾಡೋದಕ್ಕೆ. ನನಗೆ ಮೆರವಣಿಗೆ ಮಾಡಿದ್ವಿ ಒಮ್ಮೆ ಇಲ್ಲಿ ಗುಲ್ಬರ್ಗ ಜಿಲ್ಲೆದಾಗ. ಏ ಇಲ್ಲೋ ನಾ ಕುದುರೆ ಮ್ಯಾಗ ಅದು ಕುಂದ್ರಲಾಕ ಬರಲ್ಲ. ಏ ಇಲ್ರಿ ಅಪ್ಪರ್, ವರ್ಷ ನಿಮಗೆ ನಡ್ಕೋತೀವಿ ಹೋಯ್ತೀವಿ, ಈ ಸಾರಿ ನಿಮಗೆ ಕುದುರೆ ಮ್ಯಾಗ ಮೆರವಣಿಗೆ ಮಾಡ್ತೀವಿ ಒಂದು ಬ್ಯಾಡ್ರೋ. ನಾನು ಕುದುರೆ ಮ್ಯಾಗ ಕುಂದ್ರ ಮೊದಲೇ ನಾ ದೀಡ್ ಪೀಟ್ ಮನುಷ್ಯ, ಇನ್ನು ಅಂಥ ಕುದುರೆ ಮ್ಯಾಗ ನನಗೆ ಹೆಂಗೆ ಕುಂದ್ರಾಕ ಬರ್ತದೆ, ನಾ ಬ್ಯಾಡ ತಗೊಂಡು ಅಂದೆ. ಏ ಇಲ್ರಿ ಅಪ್ಪರ್, ನಾವು ಕುದುರೆ ಮ್ಯಾಗ ಮಾಡೋಣ ರೀ ಸಾರಿ ಮೆರವಣಿಗೆ ಕುದುರೆ ಮ್ಯಾಗೆ ಮಾಡೋದು ತಂದು. ಹೌದು, ನಮ್ಮ ಊರಾಗ ಕುದುರೆ ಇಲ್ಲಲ್ಲ ಅಂದೆನ. ಏ ನಾವು ಎಲ್ಲಿಂದಾರ ತರ್ತೀವಿ ರೀ ಅಂದು. ನಮ್ಮೂರಾಗ ಕುದುರಿಲ್ಲ, ಇವ್ರೇ ಇವೆಲ್ಲಿ ತರ್ತೋ ಬಿಡೋದು, ಆಯ್ತು ತೊಗೊಂಬರಪ್ಪ ಕುದುರೆ ಮ್ಯಾಗ ಮಾಡೋಣ. ಅದು ಏನು ಮಾಡ್ಯಾವ, ಊರಾಗ ಬಾಂಡೆ ಮಾಡ್ಲಕ್ಕೆ ಬರ್ತಿದ್ದು ನೋಡ್ರಿ. ಅವು ಊರಾಗ ಬಾಂಡೆ ಮಾಡಕ್ಕೆ ಬರ್ತಿದ್ರಲ್ಲ ಅವಾಗ, ಕೊಡ ಗಿಡ ಮಾಡ್ಲಕ್ಕೆ ಬರ್ತಿದ್ರಲ್ಲ, ಅವು ಏನು ಮಾಡ್ಯಾವ, ಅವು ಕೊಡ ಮಾಡವು ಬಂದಂದ ಊರ ಹೊರಗಿಂದ ಇದು ಮ ಅದು ಕಾಲು ಕಟ್ಟಂದ ಮೈಲಕ್ಕೆ ಬಿಟ್ಟಾವ. ಅವಕ್ಕೆ ಹೇಳ ಇಲ್ಲ ಹೇಳಾರ್ದೇನೆ ಆದ್ರ ಕುದುರೆ ತೊಗೊಂಬಂದವ. ಕುದುರೆ ತೊಗೊಂಬಂದವ. ಅದನ್ನು ಬರಬರಿ ಇತ್ತು ಬಿಡ್ರಿ ಕುದುರೆ, ನನ್ನ ಕುಂದ್ರಂಗೆ ಇತ್ತು. ಅದೇನು ದೊಡ್ಡ ಹೈಟನ್ನು ಏಳು ಗಣೇನು ಕುದುರೆ ಇಲ್ಲ ಏನಿದ್ದಿಲ್ಲ, ಸಾದಾ ಇತ್ತದು. ನಾ ಅಂದೆ, ಹೌದು ಇದು ಕುದುರೆ ತಂದಿರಿ ಖರೆ, ಮತ್ತು ಇದಕ್ಕೇನು ಲಗಾಮಿಲ್ಲ, ತಡಿ ಇಲ್ಲ, ಏನೂ ಇಲ್ಲ. ಅದು ಕಾಲು ಇಡೋದು ಇರ್ತಾವಲ್ಲ ಕುದುರೆಗೆ, ಅದು ರಿಕಪ್ ಇಲ್ಲ, ಅದಕ್ಕೆ ತಡಿ ಇಲ್ಲ, ಏನೂ ಇಲ್ಲ. ನಂದು ಹ್ಯಾಂಗಂದ, ಅವೆಲ್ಲ ಅದಕ್ಕೆ ಹತ್ತಾವ್ರಿ ಅಪ್ಪರ, ಸಾವಿರ ಮಂದಿ ನಿಮ್ಮ ಸುತ್ತೇನೆ ಇರ್ತೀವಿ, ಅವೆಲ್ಲ ಎದಕ್ಕೆ ಹತ್ತಾವ, ನಾವ್ ಇರ್ತೀವಿ ತೋರಿ ಆ ತಿಳ್ಕೊಳಂದು. ಅಂದ ಕೂಡಲೇ ಅದ್ರ ಮ್ಯಾಗ ಒಂದು ಜಮ್ಕನಿ ಒಗದು, ಜಮ್ಕನಿ ಒಗದ್ರು ಮ್ಯಾಲೆ ಅಂದ ಎತ್ತಿ ಕುಂದ್ರಸುದು ನನಗೆ. ಕುಂದ್ರು ಹೌದು, ಹಿಡ್ಕೊಳಕ್ಕೂ ಏನೂ ಇಲ್ಲಲ್ಲ ಅಂದೆನ. ಅದು ಕುದುರೆಗೆ ಲಗಾಮ್ ಇದ್ರೇ ಅದಕ್ಕೆ ಹಿಡ್ಕೊಳಕ್ಕೆಂದ ಹಗ್ಗದ ಇರ್ತದ, ಅದಕ್ಕೆ ಹಿಡ್ಕೊಳಕ್ಕೆ ಏನೂ ಇಲ್ಲ. ನಾನು ಹಿಡ್ಕೊಳಕ್ಕೆ ಏನೂ ಇಲ್ಲ ಅಂದ್ರೆ ಹಿಡ್ಕೊಳಕ್ಕೆ ಅದಕ್ಕೆ ಬೇಕತ್ತರಿ, ಇಲ್ಲೇ ಕೂದಲ ಹಿಡ್ಕೊರತ್ತದು. ಆ ಕು ಕುದುರೆ ಹೆಡಕಿನ ಮ್ಯಾಗಿನ ಕೂದಲ ಕೊಟ್ಟು ನನ್ನ ಕೈಯಾಗ ಸುಮ್ಮನೆ ಹಿಡ್ಕೊಂಡು ಕೂತೆ. ಏನು ನೋಡ್ಬೇಕು, ದೊಡ್ಡ ಖುಷಿ ನನಗೂ ಇವಾಗ ಸರಿ ಅಂದ ಕುದುರೆ ಮ್ಯಾಗ ಹೊಂಟಿನಿಲ್ಲ ಅಂತಂದು ದೊಡ್ಡ ಖುಷಿ. ಮುಂದೆ ಅಂದ ಊದವ್ರು ಅದಾರ, ಬಾರ್ಸವ್ರು ಅದಾರ ಏನ್ರಿ, ಅವ್ರ ಹಿಂದೆ ಅಂದ ಕುಂಬೊತ್ತು ಹೆಣ್ಮಕ್ಳು ಅದಾರ, ಅವ್ರ ಹಿಂದೆ ಅಂದ ನನ್ನ ಕುದುರೆ ಏನ್ರಿ, ಕುದುರೆ ಹಿಂದೆ ಆರತಿ ಹಿಡ್ದವ್ರು. ಏನು ನೋಡ್ಬೇಕು, ಭರ್ಜರಿ ಎಲ್ಲ ದಾರಿಗೆ ನಿಂತವ್ರೆಲ್ಲ ಹಿಂಗೆ ಕೈ ಮುಗಿಯವ್ರು. ನಾನು ಕುದುರೆ ಮ್ಯಾಗ ಕೂತೀನಿ ಅಂತ ದಿಮಾಕದ ಹಿಂಗೆ ಆಶೀರ್ವಾದ ಮಾಡವ ಏನ್ರಿ, ಆಶೀರ್ವಾದ ಮಾಡವ. ಹೇಳ್ತೀನಿ ನಿಮಗೆ ಇಟ್ಟ ನನಗೂ ಬಂದಿತ್ತವತ್ತು ಬೇಸಿನೇ ಬಂದಿತ್ತು ಕುದುರೆ ಮ್ಯಾಗ ಕೂತಿದ್ದಕ್ಕೆ.
ಹಿಂಗೆ ಎಲ್ಲರಿಗೆ ಕೈ ಮಾಡ್ಕೋತ ಕೈ ಮಾಡ್ಕೋತ ಒಂದು ಹೊಂಟೆ. ಹೋಗುತನ ಏನಾಗ್ಯದ, ಭರ್ಜರಿ ಮೆರವಣಿಗೆ ನಡೆದದ. ನನ್ನ ಕಡೆ ಯಾರ್ದು ಲಕ್ಷ್ಯ ಇಲ್ಲ. ನನ್ನ ಕಡೆ ಕುದುರೆ ಮ್ಯಾಗ ಕೂತಾರ. ನಾವು ಅವ್ರು ಏನಂದಿರಿ ನನಗೆ ಹೋಗೋತ್ನಾಗ, ಏ ಸಾವಿರಾರು ಮಂದಿ ನಿಮ್ಮ ಕುದುರೆ ಸುತ್ತಮುತ್ತನೇ ಇರ್ತೀರಿ ಅಪ್ಪ, ನಿಮ್ಗೇನು ಹಾಕದ್ರಿ ಹತ್ತಿಕೊಂಡಂದು. ನಾನು ಅವ್ರ ಮ್ಯಾಲೆ ನಂಬಿಗಿಟ್ಟು ಕೂತವನ. ಯಾವಾಗಿಂದ ಕುಂತೀನಿ ಭರ್ಜರಿ ಮೆರವಣಿಗೆ ನಡ ನಡ ಊರ ಮೆರವಣಿಗೆ ಬಂದಿತ್ತು. ಹಿಂದೆ ಆರತಿ ಹಿಡಿದ ಪೋರ್ಗಳಿತ್ತು. ಅವು ಏನು ಮಾಡ್ಯಾವ, ಒಂದಕ್ಕೊಂದು ಒತ್ತಾಡ್ಕೋತ ಬಂದು ಅದು ಆರತಿ ತಂದು ಕುದುರೆ ಬಾಲಿಗೆ ಹಚ್ಚ. ಹಂಗೆ ಮಾಡ್ತೀರಿ ಹೇಳ್ತೀನಿ. ಆರತಿ ತಂದು ಕುದುರೆ ಬಾಲಿಗೆ ಹೆಚ್ಚವ, ಅದು ಕುದುರೆ ಬಾಲಿ ಹೆಂಗೆ ಪುರು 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 ಉರ್ಕೋತ ಹೋಗದು, ಹಂಗೆ ನನ್ನ ತೊಗೊಂಡು ಓಡಕತ್ ಬಿಡ್ತು. ಇವ್ರು ಸಾವಿರ ಮಂದಿ ಇರ್ತೀವಿ ಹತ್ಕೊಂಡು ಅಂದಿದ್ದು ಒಂದು ಇಲ್ಲ ಅಲ್ಲಿ. ಯಪ್ಪ ಮುತ್ತೆ ಸತ್ಯಪ್ಪ ಮುತ್ತೆ ಸತ್ಯಪ್ಪ, ಎಲ್ಲರೂ ಬರೇ ಮುತ್ತೆ ಸತ್ಯಪ್ಪ ಅಂತಾರೆ. ಒಬ್ರು ಮಕ್ಕಳು ಕುದುರೆ ಹಿಡಿಲಕ್ ಬರಲ್ರು. ಇವ್ರು ಹೆಂಗ ಹೆಂಗಂದ ಹಿಂದೆ ಕುದುರೆಯಿಂದ ಓಡ್ ಬರ್ಲಕತ್ತಾರ, ಹಂಗಂಗೆ ಮತ್ತಿಡ್ ತೊಗೊಂಡು ಓಡಕತ್ತು. ಹೇಳ್ತೇನೆ ನಿಮ್ಗೆ ಕುದುರೆ ಮತ್ತೆ ಅದ್ರ ಮ್ಯಾಗನೆ ಕಾಲು ಇಡ್ಲಕ್ಕಿಲ್ಲ ಏನೂ ಇಲ್ಲ, ಹೆಂಗೆ ನಿಂದಿರ್ತದ್ರಿ ಮನುಷ್ಯ. ಹೇಳ್ತೇನೆ ಕುದುರೆ ಕೂ ಕೂದಲ ಹಿಡ್ಕೊಂಡು ಕೂತಿದ್ದೆ, ಕ ಒಗಿತಾಯ್ತು, ಕೆಳಗೆ ಬಿದ್ದು ಕುದುರೆ ಕುತ್ತಿಗೆ ಕಾಲು ಹಾಕೊಂಡು ಮಾಕು ಕತ್ರಿಗೆಲ್ಲ ಹಾಕಿ ಬಿದ್ದೆ. ಅದು ಒಯ್ತು ಒಯ್ತು, ಅದು ಹೆಂಗೆ ಹೆಂಗೆ ಉರ್ಲಕತ್ತಿತ್ತು ಹಂಗಂಗೆ ಅದು ನನ್ನ ಒಯ್ಯೋದೇ ಅಲ್ರಿ. ಕಡೆಗೆ ಒಂದೊಂದು ಎರಡು ಕಿಲೋಮೀಟ್ರ್ ಮ್ಯಾಗ ಹೋಗಿ ಒಂದು ಒಡ್ಡಿತ್ತು, ಆ ಒಡ್ಡ ಇಳಿದು ಮ್ಯಾಗ ಹತ್ತಾಗ ಅದು ತಾನು ಬಿತ್ತು, ನನ್ನ ಕೆಡುತ್ತು. ಕೆಡವಿ ಅಂದ ಬರ್ಬರ್ತೆ ಅಂದ ಎಲ್ಲರೂ ಹೆಣ್ಮಕ್ಳು ಗಂಡಳ ಕೂಡ ಯವ್ವ ಮುತ್ತೆ ಹೋದ್ ನೀವು ಮುತ್ತೆ ಹೋದ, ಎಲ್ಲರೂ ಬರೇ ಇದೇ ಅನ್ನೋರೇ ಹೊರತಾಗಿ ಅಂದ ಯಾರು ಬಂದು ಕುದುರೆ ಹಿಡಿಲಿಲ್ಲ. ಮಾತನ ಬರಬರ್ತೆ ಅಂದ ರುಮಾಲ ಚಸ್ಮಾ ಆಯ್ಕೋತ ಬಂದೆ ಶಾಲ. ಬೆನ್ನ ಗಿನ್ನ ಹೌದು ಮುಳ್ಳು ಕಂಟಿ ಎಲ್ಲ ಹಾರಿತ್ತಲ್ಲ, ಬೆನ್ನಿಗಿನ್ನ ಎಲ್ಲ ಹರ್ಕೊಂಡು ಹೋಗಿತ್ತು. ಹ್ಯಾಂಗೆ ಮಾಡ್ತೀರಿ? ಒಮ್ಮೊಮ್ಮೆ ಇವರು ಕಾಜಿ ತೋರ್ಸೋದು ನಮ್ಗೆ ಹಿಂಗೆ ಆಕ್ಕವ. ನೀವು ಸ್ವಾಮಿಗಳು ಹಣಿ ಬರಂದ್ರೆ ಚಂದ ಇರ್ತದಂದ್ರೆ ಏನು ನೀವು? ಆ ಭಾಳ.